ತುಂಬಾ ಅನ್ಕಂಫರ್ಟಬಲ್ ಇದು ಆಸ್ ಅನ್ ಆಕ್ಟರ್ ಈ ತರ ಒಂದು ಇಂಟಿಮಸಿ ಮಾಡ್ಬೇಕಂದ್ರೆ.
ಅದಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ನೋಡು.
ಮಾಡಬೇಕು ಸ್ಟೋರಿಗೋಸ್ಕರ ಅದು ಬಂತೆ ಹೊರತು ಅದಕ್ಕೋಸ್ಕರ ನಾವು ಸ್ಟೋರಿ ಮಾಡಕ್ ಹೋಗಿಲ್ಲ. ಅದು ಮಾಡಬೇಕು ಅಂದ್ರೆ ಬೇರೆ ಸಿನಿಮಾನೇ ಮಾಡ್ತಿದ್ದೆ, ಬೇರೆ ಬಾಲಿವುಡ್. I mean ಟ್ರೈಲರ್ಗಿನ ಮುಂಚೆ ಒಂಥರ ರೆಸ್ಪಾನ್ಸ್, ಬಟ್ ಟ್ರೈಲರ್ ನೋಡಿದ್ಮೇಲೆ ಕನ್ನಡ ಜನ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಸ್ಟ್ರಾಂಗ್ ಫೀಲಿಂಗ್ ಬಂತು.
ಸರ್, ಇದೊಂದು ಕ್ಲೀನ್ Love Story sir. ಎಲ್ಲರೂ ಬಂದು ಒಂದ್ಸಲ ನೋಡಿ ಅಲ್ಲ.
I mean, C, ಎಲ್ಲ ಕಡೆನೂ ನೀವು ಹೋದಾಗ of course you'll find someone attractive, ಚೆನ್ನಾಗಿರ್ತಾರೆ, ಸೊ ನೋಡ್ತೀವಿ.
ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಒಂದೇ ಹೇಳೋದು, ಹುಡುಗಿರು ಹತ್ರ ಹುಷಾರಾಗಿರು, ಸರಿ ಇಲ್ಲ ಈಗಿನ ಕಾಲ ಹುಡುಗಿರು.
ಮೌನದ ಮಾತು ಹಾಡಾಗಿದೆ ನೀನು ಜೊತೆಯಲ್ಲಿರಲು.
ಅವರು ಇಡ್ಲಿ, ದೋಸೆ, ವಡ, ಸಾಂಬಾರ್, ಪೂರಿ ಅದೆಲ್ಲ ಸರ್ ಸ್ಟೂಡೆಂಟ್ಸ್ ನ ಬೈಬೇಕು ಅಂದಾಗ ಹಿಂಗೆ ಹಿಂಗ್ ಬೈಬಿಟ್ಟು ಡಬ್ಬಿಂಗ್ ಬಂದು ಬೇರೆನೆ ಆಯ್ತದು.
ಇಲ್ಲ, ಸುಮ್ಮನೆ ಹೇಳ್ತಾರ.
ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಒಬ್ಬ ಕರ್ದು "You look so pretty, what's your name, I am interested in you," ಈ ತರ ಎಲ್ಲ ಇತ್ತಿರ್ತದೆ.
ಹೌದಾ?
ಸುಮ್ಮನೆ
ನನ್ ಕಣ್ಮುಂದೆ ಆಯ್ತು ಮೇಡಮ್.
ನೋಡಿ, ಹಂಗ ಸಾಕ್ಷಿ ಅವರೇ.
ತಿನ್ನಾಕ ಮಸ್ತ್ ಇರ್ತಾವ ಧಾರವಾಡ ಪೇಡೆ. ಯಾರು ಬಂದ್ರು ನೋಡು ಲವ್.
ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ನಮ್ ಜೊತೆ ಇವತ್ತು ಪ್ರೀತಿ ಪಾಠನ ಹೇಳ್ಕೊಡಕ್ಕೆ, ಪ್ರೀತಿಯಲ್ಲಿ ಹೇಗೆ ಅಪ್ಸ್ ಅಂಡ್ ಡೌನ್ಸ್ ಬರುತ್ತೆ, ಅದನ್ನ ಹೇಗ್ ಫೇಸ್ ಮಾಡ್ಬೇಕು, ಎಲ್ರಿಗೂ ಅಂತೂ ಲೈಫಲ್ಲಿ ಒಂದ್ಸಲ ಆದ್ರೂ ಲವ್ ಆಗೇ ಆಗಿರತ್ತೆ. ಸೊ ಎಲ್ಲಾರು ಎಕ್ಸ್ಪೀರಿಯನ್ಸ್ ಮಾಡಿರುವಂತಹ ಈ ಲವ್ ಕತೆನ ಸ್ವಲ್ಪ ಡಿಫ್ರೆಂಟ್ ಆಗಿ ಇನೋವೇಟಿವ್ ಆಗಿ ಹೇಳೋದಕ್ಕೆ Premam Madhram ತಂಡ ನಮ್ ಜೊತೆಲಿದೆ. ಬನ್ನಿ ಅವ್ರನ್ನ welcome ಮಾಡೋಣ. ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ.
ನಮಸ್ಕಾರ.
ಅನುಷಾ ಜೈನ್ ಅವರಿದ್ದಾರೆ, Gandhi Reddy ಅವರಿದ್ದಾರೆ, ಹಾಗೆ Aishwarya Dinesh ಅವರಿದ್ದಾರೆ. ಒಂದ್ ಹೀರೋಗೆ ಇಬ್ರು ಹೀರೋಯಿನ್ ಅಂದ್ರೆ ಒಂದ್ ಸ್ವಲ್ಪ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದ್ದೇ ಇರತ್ತೆ ಸಿನಿಮಾ ಅಲ್ಲಿ ಅಂತ ನಾನ್ ಅಂದ್ಕೊಂಡಿದೀನಿ. ಮೂರ್ ಜನ ಹೀರೋಯಿನ್ಸಾ? ಓ, ತುಂಬಾ ಜನ ಇದ್ದಾರೆ ಅಂತ.
ತುಂಬ ಮಲ್ಟಿಪಲ್.
ಸೊ ನಾವಿಬ್ರನ್ನೇ ನೋಡ್ತಾ ಇರೋದು. ಸೊ ಇಬ್ರ ಬಗ್ಗೆ ಒಂದ್ ಸ್ವಲ್ಪ ಜಾಸ್ತಿ ಮಾತಾಡೋಣ. ಇನ್ನ ಯಾರ್ಯಾರು ಇದ್ದಾರೆ ಅಂತ ಹೀರೋ ಅವರೇ ನಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಹೋಗ್ತಾರೆ. ಮೊದಲನೇದಾಗಿ ಎಲ್ಲ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ಸೂಪರ್ ಆಗಿದ್ದೀವಿ. ನೀವು ಹೇಗಿದ್ದೀರಾ?
ಸೂಪರ್ ಮ್ಯಾಮ್, ಚೆನ್ನಾಗಿ ಕಾಣ್ತಿದ್ದಾರೆ.
ನಾವು ಸೂಪರ್ ಆಗಿದ್ದೀವಿ,
ಹೌದು,
ಹೌದು,
thank you.
ಖುಷಿ ಆಯ್ತು.
ಫಸ್ಟ್ exactly,
ಅದೇ ಸೇಮ್ ಥಿಂಗ್ we were discussing. ಖುಷಿ ಆಯ್ತು ಚಂದನ ಅವ್ರನ್ನ ನೋಡಿ. ಎಲ್ಲ ಹುಡುಗರೇ ಮಾಡ್ತಿದ್ರು ನಮ್ಮ ಇಂಟರ್ವ್ಯೂನ, ಇವಾಗ ಒಂದು ಹುಡುಗಿ ಬಂದಿದ್ದಾರೆ,
ನೋಡಿ, ನಿಮ್
ಫೈನಲಿ.
ಸೊ ನಮಗೆ ಸಪೋರ್ಟ್
ಸಪೋರ್ಟಿಂಗ್ ಇದಾರೆ ಅಂತ.
ಹೌದು,
ಬಂದಿದೆ. That's yes,
women domination ಜಾಸ್ತಿ ಆಗಿದೆ ಅನ್ಸ್ತಿದೆ.
ಎಸ್,
ಹೆಣ್ಮಕ್ಳೇ ಸ್ಟ್ರಾಂಗು.
strong.
against.
Already ಇತ್ತು ಮ್ಯಾಮ್, ಆಲ್ರೆಡಿ ಇತ್ತು.
ಸೊ ಹೇಗ್ ನಡೀತಾ ಇದೆ ಸಿನಿಮಾ ಪ್ರಮೋಷನ್ಸ್? ನಾನು ನೋಡಿದೀನಿ, ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತ ನಂಗೆ ಈಗಾಗ್ಲೇ ಗೊತ್ತಾಗಿದೆ. ಸೊ ಎಷ್ಟು ನರ್ವಸ್ನೆಸ್, ಎಕ್ಸೈಟ್ಮೆಂಟ್?
ನರ್ವಸ್ನೆಸ್ ತುಂಬ ಇದೆ, ಎಕ್ಸೈಟ್ಮೆಂಟು ಅಷ್ಟೇ ಇದೆ. ನರ್ವಸ್ ಯಾಕಂದರೆ ಅಫ್ಕೋರ್ಸ್ ಆಡಿಯನ್ಸ್ ಹೆಂಗೆ ರಿಸೀವ್ ಮಾಡ್ತಾರೆ, ನಮ್ಮ ಫಸ್ಟ್ ಫಿಲ್ಮ್ ಆಗಿರೋದ್ರಿಂದ, at least for me and him. So ಒಂದು ಆ ಭಯ ಇರುತ್ತೆ ಅಲ್ವಾ. ಸೊ ಆ್ಯಕ್ಟರ್ಸ್ ಆಗಿ ಒಂದು ಬಿಗ್ ಸ್ಕ್ರೀನ್ ಮೇಲೆ ಕಾಣಿಸ್ಕೊತಾ ಇದೀವಿ ಅಂದರೆ ಹೇಗೆ ರಿಸೀವ್ ಮಾಡ್ತಾರೆ ಜನರು, ಇದ್ರ ಮುಂದೆ ಏನು ಆಪರ್ಚುನಿಟಿ ಸಿಗುತ್ತೆ ಅನ್ನೋದೆಲ್ಲ. ಸೊ ಆ ಥರ nervousness, excitement equally, yes.
Sir ನಿಮ್ಗೆ?
ನನಗೆ ತುಂಬಾ ಮಿಕ್ಸ್ಡ್ ಮಸಾಲ ಆಗ್ತಿದೆ ಮ್ಯಾಮ್.
ಡೈರೆಕ್ಟರ್, ಆಕ್ಟರ್, ರೈಟರ್. ಒಂದು ಆಕ್ಟರ್ ಆಗಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಇದಿದೆ. ಒಂದು ಡೈರೆಕ್ಟರ್ ಆಗಿ ಒಂದೊಳ್ಳೆ, I mean, ಒಂದು ಶೋ ಮಾಡ್ಕೊಂಡಿದ್ವಿ, ಆಡಿಯನ್ಸ್ಗೆಲ್ಲ ತೋರಿಸಿದ್ವಿ. ಸೊ ಅಲ್ಲಿಂದ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ, ಹೇಗೆ ಆಡಿಯನ್ಸ್ ಇಷ್ಟ ಆಯ್ತಾ ಇಲ್ಲ ಅನ್ನೋ ಕ್ಲಾರಿಟಿ ಇದೆ. ಒಬ್ಬ ರೈಟರ್ ಆಗಿ ಅಗೇನ್ ಫುಲ್ಲಿ ಎಕ್ಸೈಟೆಡ್, because ಒಂದು ಸ್ಟೋರಿ, ಒಂದು ಮಗು ಅದ ಇದಾಗ್ತಿದೆ ಅನ್ನೋ ಒಂದು ಫೀಲಿಂಗ್ ಅಷ್ಟೇ. ತುಂಬಾ ಹ್ಯಾಪಿಯಾಗೇ ಇದೆ.
ನಿಮ್ಗೆ?
ನನಗೆ ಎಕ್ಸೈಟ್ಮೆಂಟ್ ಇದೆ, ಸ್ವಲ್ಪ ನರ್ವಸ್ನೆಸ್ ಇದೆ, mixed feelings, but I am looking forward to 14th November.
ತುಂಬಾ ಬೋಲ್ಡ್ ಸೀನ್ಸ್ ಇದೆ ನಿಮ್ದು ಅವ್ರದ್ದು ನೋಡಿದ್ರೆ.
ಹೌದು,
ಸೊ ಏನಾದ್ರು ಪ್ರಿಪ್ರೇಷನ್ಸ್ ಇತ್ತಾ ಹಿಂದೆ?
ಖಂಡಿತ. ಲೈಕ್ ಪ್ರಿಪ್ರೇಷನ್ ಇಲ್ಲದಂತೂ ಪ್ರಾಕ್ಟೀಸ್.
ಪ್ರಿಪರೇಷನ್ ಅಂದ್ರೆ ಪ್ರಾಕ್ಟೀಸ್ ಇರ್ಲಿಲ್ಲ, ಪ್ರಿಪರೇಷನ್ ಇತ್ತು.
ಪ್ರಾಕ್ಟೀಸ್ ಎಲ್ಲ ಪ್ರಿಪ್ರೇಷನ್ಸ್.
ಪ್ರಿಪರೇಷನ್ ಅಂದ್ರೆ emotionally, mean, she help me lot in terms of, ಅಂದ್ರೆ ಅಷ್ಟು ಒಂದು ಹುಡುಗನಾಗಿ ನಾ ಅದು ಈಸಿ ಅಲ್ಲ ನನಗೆ ಮಾಡೋದು, ಹಾನೆಸ್ಟ್ ಆಗಿ ಒಪ್ಕೋತೀನಿ.
ಹೌದು.
ಬೇರೆ ಹೀರೋಯಿನ್ ಜೊತೆ ಇದು ಆಗ್ತಿರ್ಲಿಲ್ಲ, 100% ನನಗೆ ಗೊತ್ತು. Because ನನ್ನಲ್ಲೇನೆ ಪ್ರಾಬ್ಲಮ್ ಇರೋದು. Because of her I was able to do this well.
Comfort zone create ಮಾಡಿಕೊಟ್ಟಿದೆ.
Comfort zone create ಮಾಡಿದಾಗ we have a good friendship. ಅದರಿಂದಾನೇ ಸ್ವಲ್ಪ that was a plus point. And again, ಇದು ಪ್ರೋಗ್ರೆಸ್ ಆಗ್ತಾ, ಸ್ಟೋರಿಯಲ್ಲಿ ಮುಂದಕ್ಕೆ ಹೋಗ್ತಾ ಇಬ್ರಿಗೂ ಒಳ್ಳೆ ಎಷ್ಟು ನಮ್ಮ ಕಂಫರ್ಟ್ ಝೋನ್ ಇದೆ, ಎಷ್ಟುವರೆಗೂ ನಾವು ಹೋಗ್ಬೋದು, ಎಷ್ಟುವರೆಗೂ ಮಾಡ್ಬೋದು, ಒಂದು ಐಡಿಯಾ ಇತ್ತು, ಕ್ಲಾರಿಟಿ ಇತ್ತು. ಅಂಡ್ ಒಂದು ಕ್ಲಾರಿಟಿ ಇದ್ರೂ ಅಲ್ಲಿಗೆ ರೀಚ್ ಆಗಕ್ಕೆ, ಅದು ಮಾಡೋದಕ್ಕೂ ನಮಗೆ ಎಲ್ಲಿ I can touch her here, I can touch ಅಲ್ಲಿ ಕನ್ಸೆಂಟ್ ಇದ್ರೂ ಒಂದು ನರ್ವಸ್ನೆಸ್ ಒಂದು ಬರ್ತಿರ್ಲಿಲ್ಲ. ಕ್ಯಾಮ್ರಲ್ಲಿ ಗೊತ್ತಾಗ್ಬಿಡುತ್ತೆ, ಅದು ಒಂದು ಈಸಿಯಾಗೆ ಗೊತ್ತಾಗುತ್ತೆ. ಅದು ಗೊತ್ತಾಗದೇ ಇರಂಗೆ ಹೇಗೆ ಬ್ರೀತ್ ಮಾಡ್ಬೇಕು, ಹೇಗೆ, she help me in those aspects ಎಲ್ಲ.
ನಾ ಇವ್ರ ಬಗ್ಗೆ ಜಾಸ್ತಿ ಪಾಪ ನೀವು ಪರಿಚಯನೇ ಮಾಡ್ಕೊಟ್ಟಿಲ್ಲ ಎಲ್ಲೋ. ಸೊ ತುಂಬಾ ಕಡಿಮೆ ಕಾಣಿಸ್ಕೊಂಡಿದ್ದಾರೆ.
ಅವ್ರನ್ನ ಒಂದು ನಾನು ಆಕ್ಚುಲಿ ಪ್ರೆಸ್ ಮೀಟ್ಗೂ ಕರ್ಕೊಂಡ್ ಬರ್ತಿರ್ಲಿಲ್ಲ. ಒಂದು ಸರ್ಪ್ರೈಸ್ ಎಲಿಮೆಂಟ್, ಒಂದು ಫಿಲಿಮ್ ಅಲ್ಲಿ ಒಂದು ಸ್ಪೆಷಲ್ ಎಂಟ್ರಿ, ದೊಡ್ಡ ಇವ್ರದ್ದು ಆ ಥರ ಒಂದು ಇದು. ಬಟ್ ನನ್ಕಿಂತ ಚೆನ್ನಾಗಿ ಕಾಣ್ತೀರಾ ಮೇಡಮ್ ಅಂತ ನೋಡ್ಲಿ ಆಡಿಯನ್ಸ್ ಮುಂಚೆನೆ ಅಂತ ಸ್ಪೆಷಲ್.
ಹುಡುಗರ್ಕಿನ್ನ ಯಾವಾಗ್ಲೂ ಹುಡುಗಿರೇ ಚೆನ್ನಾಗಿ, ನೀವೇನ್ ಹೇಳ್ತಾ
ಇಲ್ಲ ಮೇಡಮ್, ಇಲ್ಲ, ಒಪ್ಕೋತೀನಿ ಮೇಡಮ್, ಒಪ್ಕೋತೀನಿ.
ಸೊ ಅಫ್ಕೋರ್ಸ್ ಇಬ್ರು ಚೆನ್ನಾಗಿರೋ ಹೀರೋಯಿನ್ಸ್ ನ ಸೆಲೆಕ್ಟ್ ಮಾಡಿದೀರಾ. ಈಗ ಒಂದ್ Love Story ಅಂತ ಬಂದಾಗ ಪ್ರೋಸ್ ಅಂಡ್ ಕಾನ್ಸ್ ಇರುತ್ತೆ. ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಎಲ್ರದ್ದು ಲವ್ ಇರತ್ತೆ, ಕೆಲವ್ರು ಕನೆಕ್ಟ್ ಆಗತ್ತೆ, ಇನ್ ಕೆಲವ್ರಿಗೆ ಇದು ಸರ್ಪ್ರೈಸಿಂಗ್ ಅಂತಾನು ಅನ್ನಿಸ್ಬೋದು.
ಹೌದು,
ಆ ತರ ಚಾಲೆಂಜಸ್ ನ ನೀವ್ ಹೇಗ್ ಓವರ್ಕಮ್ ಮಾಡಿದ್ರಿ? ಅಂದ್ರೆ ರೈಟಿಂಗ್ ಅಲ್ಲಿ ಆಗಿರ್ಬೋದು, ಡೈರೆಕ್ಷನ್ ಪಾರ್ಟ್ ಅಲ್ಲಿ ಆಗಿರ್ಬೋದು.
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರೆ ಮ್ಯಾಮ್. ಇವಾಗ ಸಾಂಗ್ ರಿಲೀಸ್ ಆಗಿರೋದು ನೋಡಿ, ಇಲ್ಲ ಟ್ರೈಲರ್ ನೋಡ್ಬಿಟ್ಟು ಜನ ಇದು ಓಕೆ, ಇದು ಇಷ್ಟೇ ಇವ್ರಿಗೆ ಅನ್ನೋ ಒಂದು ಪರ್ಸೆಪ್ಷನ್ ಬಂದ್ಬಿಟ್ಟಿದೆ. ಇದಕ್ಕೆ I should answer ಏನಂದ್ರೆ, ನನ್ನ ರೈಟರ್ ಆಗಿ ನಾನು ಸ್ಟೋರಿ ಬರ್ಕೋಬೇಕಾದ್ರೆ ಈ ಕಿಸ್ ಮಾಡಬೇಕು, ಅದು ಸ್ಟೋರಿನಲ್ಲಿ ಬಂತು, ಒಂದು ಪಾಯಿಂಟ್ ಅಲ್ಲಿ ಬಂತು. ನಾನು ತೋರ್ಸಕ್ ಹೋಗಿದ್ದೇನೆಂದ್ರೆ, ಫಸ್ಟ್ ಪ್ರಯಾರಿಟಿ ಥಿಯೇಟರ್ಗೆ 150 ರೂಪಾಯಿ ಟಿಕೆಟ್ ಕೊಟ್ಟು ಬಂದು ಕೂತವರು ಥ್ರೂ ಔಟ್ ನಗ್ಬೇಕು.
ನಗದ್ರೆ ನನ್ ಗೆದ್ದಂಗೆ. ನನ್ನ ಸ್ಟೇಜ್ ಮೇಲೆ ಸ್ಕಿಟ್ಸ್ ಮಾಡ್ತಿರ್ಬೇಕಾದ್ರೆ ಆಡಿಯನ್ಸ್ ಕ್ಲಾಪ್ಸ್ ಮಾಡ್ತಿದ್ರೆ ನಂಗೆ ಇನ್ನೂ ಜಾಸ್ತಿ ಜೋಶಲ್ಲಿ ಎಕ್ಸ್ಟ್ರಾ ಡೈಲಾಗ್ಗಳು, ಎನರ್ಜಿ ಬಂದ್ಬಿಡ್ತಿತ್ತು. ಸೊ ಆ ಕಾಮಿಡಿ ಅನ್ನೋದು ನನಗೆ ಬೈ ನೇಚರ್ ಇಷ್ಟ, ಅದನ್ನೇ ನನ್ನ ಸ್ಟ್ರಾಂಗ್ ಇದು, ಅದನ್ನೇ ತೋರಿಸ್ಬೇಕು ಅಂತ ಇದ್ದೆ. ಬಟ್ ಹಾಗೆ ಅದೊಂದರಿಂದ ಬರಲ್ಲ. ಒಂದು ಲವ್ ಪ್ಲಸ್ ಲೈಫ್ನ ತೋರ್ಸೋಣ, ಒಂದು Love Story, ಒಂದು ಒಳ್ಳೆ ಹೀರೋಯಿನ್ ಇರ್ಬೇಕಾದ್ರೆ ಒಂದು ಒಳ್ಳೆ Love Story ಇರಬೇಕು.
ಹೌದು.
ಸೊ ಒಂದು Love Story ಸ್ಟಾರ್ಟ್ ಮಾಡಿದಾಗ ಆಡಿಯನ್ಸ್ಗೆ ಎಷ್ಟಾಗುತ್ತೋ ಅಷ್ಟು ಕನೆಕ್ಟ್ ಆಗೋಣ, ಏನೋ ಹೊಸದಾಗಿ ಏನೋ ಬೇರೆ ತರ ಟ್ರೈ ಮಾಡಿಲ್ಲ. It's slice of life, ನಮ್ಮ ಲೈಫಲ್ಲಿ ನಡೆಯೋದು ನಮ್ಮನ್ನ ಅಲ್ಲಿ ರಿಲೇಟ್ ಮಾಡ್ಕೋಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಹೋಗಿದ್ದು. So romance is a part of life. Love ಅಂದ್ರೆ ಲಸ್ಟು ಇರುತ್ತೆ, ಕೋಪನೂ ಇರುತ್ತೆ, ಎಲ್ಲ ಬರುತ್ತೆ. ಸೊ ಅದನ್ನೆಲ್ಲ ತೋರ್ಸ್ಕೊಂಡು ಎಲ್ಲಾನು ಎಕ್ಸ್ಟ್ರೀಮ್ಸೇ ತೋರ್ಸಕ್ ಹೋಗಿದ್ವಿ. ಫಿಲ್ಮ್ is ಅಲ್ವಾ, ಏನಿದೆ ಅದನ್ನ.
ಹೌದು.
ಸೊ ಆಡಿಯನ್ಸ್ ನೋಡಿದವ್ರಿಗೆ, I mean, ಇವರು ಒಂದು ಟ್ರೈಲರ್ ಒಂದು ಶಾರ್ಟ್ ಇದೆ, ಇವ್ರು ಅಳೋ ಶಾರ್ಟ್, ನಂದು ಒಂದು ಸ್ಯಾಡ್ ಶಾರ್ಟ್ಸ್ ಇದೆ, ಬ್ರೇಕ್ ಡೌನ್ ಮಾಡಿದ್ರೆ.
ಹೌದೌದು.
ಸೊ ಎಲ್ಲ ತರ ಎಮೋಷನ್ಸ್ ಇದೆ. ಮೇಜರ್ಲಿ ನಿಮಗೆ ನಾನು ತೋರಿಸ್ಬೇಕು, ಕೊಡ್ಬೇಕು ಅನ್ಕೊಂಡಿರೋದು ಕಾಮಿಡಿ, ನಗು. That's my main agenda as a writer, as a director. As an actor ನಾವೆಲ್ಲ ಇಷ್ಟು ಪರ್ಫಾರ್ಮ್ ಮಾಡ್ಬೋದು, ಬೇರೆ ಇತ್ತು, ಬೇರೆ ಬೇರೆ ವರ್ಷನ್ಸ್ ಕನೆಕ್ಟ್ ಆಗ್ಬೇಕು ನಾನು ಆಡಿಯನ್ಸ್ಗೆ. ಆಡಿಯನ್ಸ್ ನಿಮ್ಮ ಪಕ್ಕದ ಮನೆ ಹುಡುಗ ಥರ ನನ್ನ ನೋಡ್ಬೇಕು, ಅದೊಂದು ಇದಿರುತ್ತಲ್ಲ. So everybody will connect. ನಿಮ್ಮ ಲೈಫ್ನ, ನಿಮ್ಮ ಲೈಫಲ್ಲಿ ಯಾರ್ಯಾರು ನೋಡಿದಿರೋ ಅವರೆಲ್ಲರೂ ನೆನಪ, ನಿಮ್ಮ ಡೌಗಳು, ನಿಮ್ಮ ನೋವುಗಳು, ನಿಮ್ಮ ಫ್ರೆಂಡ್ಸು, ನಿಮ್ಮ ಸ್ಕೂಲ್, ಎಲ್ಲರಿಗೂ ಅವ್ರ ಮೆಮೊರೀಸ್ನ ರಿಫ್ರೆಶ್ ಮಾಡ್ತೀವಿ. ಅದು we have succeeded in that.
So madam, ನೀವ್ ಹೇಳಿ, ನಿಮ್ಗೆ ಈಗ ರೊಮ್ಯಾಂಟಿಕ್ ಸೀನ್ಸ್ ಮಾಡಿದಾಗ ಯೂಶಲ್ ಆಗಿ ಒಂದು ಅನ್ಕಂಫರ್ಟಬಲ್ ಇರುತ್ತೆ, ಜನ ಹೇಗ್ ತಗೋತಾರೆ ಅನ್ನೋದು ಒಂದಿರುತ್ತೆ. ಯೂಶಲ್ ಆಗಿ ರೊಮ್ಯಾಂಟಿಕ್ ಸೀನ್ಸ್ ಮಾಡಿರೋ ಸಿನಿಮಾಗಳೆಲ್ಲ ಗೆದ್ದಿದೆ ಹಂಗ್ ನೋಡಿದ್ರೆ. ಸೊ ಇದು ಒಂದು ಹೊಸ ಸಿನಿಮಾ ಬೇರೆ, ಒಂದು ಹೊಸ ಪ್ರಯತ್ನ ಕೂಡ. ಅದ್ರಲ್ಲಿ ರೊಮ್ಯಾಂಟಿಕ್ ಸೀನ್ಸ್ ಬಂದಾಗ ನೀವು ಎಷ್ಟು ನರ್ವಸ್ ಆಗಿದ್ರಿ, ಏನ್ ಅಂದ್ಕೋತಾರೆ, ಆ ಜಡ್ಜ್ಮೆಂಟ್ ಬರುತ್ತೆ ನನ್ ಮೇಲೆ ಅನ್ನೋದೆಲ್ಲ ತಲೆಲಿ ಇತ್ತಾ ಹೇಗೆ?
ನೀವು ಹೇಳಿದ್ದೆಲ್ಲ ಕರೆಕ್ಟಾಗಿ ಹೇಳಿದ್ದೀರಾ. ಇದೇ ಎಕ್ಸಾಕ್ಟ್ಲಿ ನನ್ನ ಫೀಲಿಂಗ್ಸ್ ಇದ್ದಿದ್ದು. ಯಾಕಂದ್ರೆ first of all, out of like ತುಂಬ ಅನ್ಕಂಫರ್ಟಬಲ್ ಇದು ಆಸ್ ಅನ್ ಆಕ್ಟರ್. ಈ ಥರ ಒಂದು ಇಂಟಿಮಸಿ ಮಾಡ್ಬೇಕಂದ್ರೆ ತುಂಬ ಯೋಚನೆ ಇರುತ್ತೆ. ಆಕ್ಟರ್ ಬರೀ ಆಕ್ಟರ್ ಥರ ಅಲ್ಲ, ಬಟ್ ಒಂದು ಹ್ಯೂಮನ್ ಬೀಯಿಂಗ್, ಒಂದು ಹುಡುಗಿಯಾಗಿ ಲೈಕ್ ಯಾವ ಥರ ರಿಸೀವ್ ಮಾಡ್ತಾರೆ ಜನ, ಇದಾದ್ಮೇಲೆ ಯಾವ ಥರ ರೋಲ್ ಸಿಗುತ್ತೆ ನನಗೆ, ಯಾವ ಥರ ಫಿಲ್ಮ್ ಸಿಗುತ್ತೆ. ಸೊ ಇದೆಲ್ಲ ಇತ್ತು ಅವ್ರಿಗೆ. ಅದನ್ನ ಓಪನ್ ಆಗು ಮಾತಾಡಿದ್ದೀನಿ. ಬಟ್ ಯಾವಾಗಲೂ ಇದೇ ಇದ್ದಿದ್ದು, ಲೈಕ್ ಈ ಸಿನಿಮಾಗೆ ಇದು ಬೇಕಾದ್ರೆ ಮಾತ್ರ ಮಾಡೋಣ, ಸುಮ್ಮನೆ ಮಾಡ್ಬೇಕಂತ ಮಾಡೋದು ಬೇಕಾಗಿಲ್ಲ.
ಈ ಸಾಂಗ್ it's marketing element, ಇದ್ರ ತರ ನಾವು ಆಡ್ಬೇಕು, ಸ್ಟೋರಿಗೋಸ್ಕರ ಅದ್ ಬಂತೆ ಹೊರತು ಅದಕ್ಕೋಸ್ಕರ ನಾವು ಸ್ಟೋರಿ ಮಾಡಕ್ ಹೋಗಿಲ್ಲ. ಅದ್ ಮಾಡ್ಬೇಕು ಅಂದ್ರೆ ಬೇರೆ ಸಿನಿಮಾನೇ ಮಾಡ್ತಿದ್ದೆ, ಬೇರೆ ಬಾಲಿವುಡ್.
ಆ್ಯಂಡ್ ಕನ್ಸೆಂಟ್ ಯಾವಾಗಲೂ ಇತ್ತು. Like we always discussed with each other, ಇದು ನಮ್ಗೆ ಕಂಫರ್ಟಬಲ್ ಇದೆಯಾ. ಪ್ಲಸ್ DOP ಸರು ಲೈಕ್ ಫ್ರೇಮನ್ನು ಆ ಥರ ಸೆಟ್ ಮಾಡಿದ್ದಾರೆ. ಸ್ಮಾಲ್ ಕ್ರೂ ಇತ್ತು, ಬೇರೆ ಎಲ್ಲರೂ ಆಚೆ ಹೋಗಿದ್ರು. ಆದಷ್ಟು ಒಂದು ಸಿಂಗಲ್ ಟೇಕಲ್ಲಿ ಮುಗಿಸ್ತೀವಿ.
I am happy with the product. I am happy <laughs> with, let's see how people receive.
ನಿಮ್ಮ ಪಾತ್ರದ ಬಗ್ಗೆ ನೀವೇ ಹೇಳ್ಬೇಕು, ನಮ್ಗೆ ಅಷ್ಟೊಂದು ಗುಟ್ಟು ಬಿಟ್ಕೊಟ್ಟಿಲ್ಲ, ಸೊ ನೀವು ಜಾಸ್ತಿನೂ ಬಿಟ್ಕೊಡ್ಬೇಡಿ, ಸಿನಿಮಾ ಥಿಯೇಟರ್ಸ್ ಅಲ್ಲಿ ನೋಡ್ತೀವಿ.
ಹೇಳಬೇಕು. ಇದು ಕರೆಕ್ಟ್. ಇಲ್ಲ, ಜಾಸ್ತಿ.
Your special ಬಿಡಿ ಬಿಡಿ.
ಯಾ, ಸೊ ನನ್ನ ಕ್ಯಾರೆಕ್ಟರ್ ನೇಮ್ ಬಂದು ಚಾರ್ಮಿ ಅಂತ. ಒಂದು ಇವಾಗ ಅವ್ರದ್ದೊಂದು ಲೈಫ್ Love Story ಅವ್ರದ್ದು ಒಂದು ಟ್ರ್ಯಾಕಲ್ಲಿ ಹೋಗ್ತಾ ಇರುತ್ತೆ. ಸೊ ಈ ಚೇಂಜಸ್ ಆಫ್ ಲೈಫ್ ಅಂತ ಬಂದಾಗ there'll be one more something. So ಅದು ಏನು ಅಂತ ಹೇಳೋಕ್ಕಾಗಲ್ಲ.
It's second chance which life gives to
ಯಾ, ಅದೊಂದು ಟ್ವಿಸ್ಟ್ ಫ್ಯಾಕ್ಟರ್ ಇದೆ, ಒಂದು ಲವ್ ಟ್ರಯಾಂಗಲ್ ಕೂಡ ಆಗುತ್ತೆ. ಸೊ ಆ್ಯಂಡ್ ಈ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಪ್ರಾಕ್ಟಿಕಲ್ ಆಗಿರೋ ಪಾತ್ರ, ಮೆಚೋರ್ಡ್ ಮತ್ತು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳೋ ಒಂದು, ಏನೇ ಇದ್ರೂ ಅದನ್ನು ವ್ಯಕ್ತಪಡಿಸೋ ಒಂದು ಪಾತ್ರ. ಸೊ ಆ ಪಾತ್ರ ಹೀರೋ ಲೈಫಲ್ಲಿ ಎಂಟರ್ ಆದಾಗ ಏನು ಚೇಂಜಸ್ ಆಗುತ್ತೆ ಅನ್ನೋದನ್ನ ನೀವು ಮೂವಿಯಲ್ಲಿ ಬಂದು ನೋಡಬೇಕು.
ಇನ್ನು ಹೈಲೈಟ್ ಆಫ್ the cinema ಅಂದ್ರೆ Sihi Kahi Chandru ಸರ್ ಇದ್ದಾರೆ.
ಕರೆಕ್ಟ್.
Lapanga Raj ಅವರು ಇದ್ದಾರೆ
ಇನ್ನು ಸ್ಕೂಲ್ ಡೇಸ್ ಇಂದ ಸ್ಟಾರ್ಟ್ ಆಗುವಂತಹ ಒಂದ್ ಲವ್ ಅಲ್ಲಿ ಟೀಚರ್ ಆಗಿ ಮಾಡ್ತಿದ್ದಾರೆ. ಸೊ ಹೇಳಿ, ಅದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
madam. First half, second half. First ಹಾಫ್ಗೆ ನಮಗೆ Sihi Kahi Chandru ಸರ್ ಅವ್ರದ್ದು ಒಂದು Love Story ನೋಡ್ತೀರಾ, ಅವ್ರದ್ದು Love Story ನೋಡ್ತೀರಾ. ಅದು ಸಖತ್ ಸರ್ ಜೊತೆ ಮಾಡೋದೇ ಒಂದು ಡಿಫ್ರೆಂಟ್ ವೈಬ್. I mean, ನಾವು ಬೇರೆ ಶೂಟ್ ಮಾಡಿರೋದು ಒಂದು ವೈಬೇ ಬೇರೆ, ಅವ್ರ ಜೊತೆ ಶೂಟ್ ಮಾಡಿರೋ ವೈಬೇ ಫೀಲೇ ಬೇರೆ.
ಹ್ಮ್
ಆ ಈ ಡೈಲಾಗು ಬೇರೆಯವ್ರಿಗೆಲ್ಲರಿಗೂ ಒಂದೊಂದು ವರ್ಡ್ಗೂ ನಾನು I was very strict. ಇದನ್ನ ಬಿಟ್ಟು ನೀವು ಬೇರೆ ಮಿಸ್ ಮಾಡಿದ್ರಿ, ಇದನ್ನ ಆ ಪದ ಮಿಸ್ ಮಾಡಿದ್ರಿ, ವಾಪಸ್ ವಾಪಸ್ ಟೇಕ್ ತಗೊಳ್ಳಿ. ಸ್ಕ್ರಿಪ್ಟ್ ನೋಡಿದ್ರೆ ಹೇಳ್ಬಿಡ್ತಿದ್ದೆ ಡೈಲಾಗ್ ಮಿಸ್. Sihi Kahi Chandru ಸರ್ಗೆ ಬಿಟ್ಬಿಟ್ಟಿದ್ದೆ.
<laughs>
ಅವರು ಇಡ್ಲಿ, ದೋಸೆ, ವಡ, ಸಾಂಬಾರ್, ಪೂರಿ ಅದೆಲ್ಲ ಸರ್ ಸ್ಟೂಡೆಂಟ್ಸ್ನ ಬೈಬೇಕು ಅಂದಾಗ ಹಿಂಗೆ ಹಿಂಗೆ ಬೈಬಿಟ್ಟು ಡಬ್ಬಿಂಗ್ ಬಂದು ಬೇರೆನೇ ಆಯ್ತು ಅದು.
ಹ್ಮ್
ಸಖತ್ತಾಗಿ ನಮಗೆ ಒಂಥರ ರಿಫ್ರೆಶಿಂಗ್, ಎಂಟರ್ಟೈನಿಂಗ್ ಆಗಿತ್ತು ಅವ್ರ ಜೊತೆ ಮಾಡೋದು. ಸೆಕೆಂಡ್ ಹಾಫ್ ಅಲ್ಲಿ ಲಪಂಗ್ ರಾಜ್ ಅಂತಿದ್ದಾರೆ. ಅವರು ಉತ್ತರ ಕರ್ನಾಟಕ ಅಲ್ಲಿ ಫೇಮಸ್ ಇನ್ಫ್ಲೂಯೆನ್ಸರ್, ಫೇಮಸ್ ಇದ್ದಾರೆ.
ಹ್ಮ್
ಸೆಕೆಂಡ್ ಹಾಫ್ ಅವರೇ ಹೀರೋ ಅನ್ಬೋದು. ಅಷ್ಟು ರೇಂಜ್ಗೆ ಕಾಮಿಡಿ, ಒಂದು ಕಾಮಿಡಿ ಜಾನ್ರ ಅಂತ ತೊಗೊಂಡ್ರೆ, ರಾಮ್ ಕಾಮಿಡಿ, ರೊಮ್ಯಾನ್ಸ್ ತೆಗೆದ್ಬಿಟ್ಟು ಬರೀ ಕಾಮಿಡಿ ನೋಡಿದ್ರೆ ಸೆಕೆಂಡ್ ಹಾಫ್ ಅವರೇ ಹೀರೋ.
ಹ್ಮ್
ಭಯಂಕರ ಆಡಿಯನ್ಸ್. ಒಂದು 25 ಮೆಂಬರ್ಸ್ಗೆ ಒಂದು ಶೋ ಹಾಕಿ ಇದು ಮಾಡಿದ್ವಲ್ಲ, ಎವ್ರಿಬಡಿ ಲೈಕ್ ಯಾರು ಸರ್ ಅವರು, ಭಯಂಕರ ಮಾಡಿದ್ದಾರೆ, ಫುಲ್ಲು ಕಾಮಿಡಿ ಅವ್ರ ಶೋಲ್ಡರ್ಸ್ ಮೇಲೆ ತೊಗೊಂಡೋಗಿದೆ. ನಮ್ ಸೆಕೆಂಡ್ ಹಾಫ್ ಬಂದ ಕನ್ಕ್ಲೂಷನ್ ಕ್ಯಾರೆಕ್ಟರ್ಸ್ ನಮ್ ಲವ್ ಮೇಲೆ, ನಾನು ಲವ್ ಮೇಲೆ ಫೋಕಸ್ ಮಾಡ್ತಿದ್ರೆ, ಅವ್ರು ಕಾಮಿಡಿ ಮೇಲೆ ಫೋಕಸ್ ಮಾಡ್ತಿದ್ರು.
ಓಕೆ, ಇನ್ನ ಪ್ರಮೋಷನ್ಸ್ ಅಂತ ಬಂದಾಗ ನಾನು ನೋಡ್ದೆ ನೀವು ರೋಡಲ್ಲೆಲ್ಲ ಟ್ರೇಲರ್ನ ಜನಗಳಿಗೆ ತೋರಿಸಿ ಅದನ್ನ ಪ್ರಮೋಟ್ ಮಾಡ್ತಿದ್ದಿದ್ ರೀತಿ ತುಂಬಾ, ಅಂದ್ರೆ ಈಗ ಯೂಶಲ್ ಆಗಿ ಯಂಗ್ಸ್ಟರ್ಸ್ಗೆ ಈ ತರ ಐಡಿಯಾಸ್ ಬರುತ್ತೆ ಅನ್ಸುತ್ತೆ. ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಹೇಗ್ ಬಂತು ಫೀಡ್ಬ್ಯಾಕ್?
ಮೇಡಮ್, ಲಿಟ್ರಲಿ ಇವಾಗ ರೋಡಲ್ಲಿ ನಾವು ಪಾಂಪ್ಲೆಟ್ ಹಚ್ತಿದ್ರೆ ಒಂಥರ ಪ್ರಮೋಟರ್ ಹೋಗಿ ಮಾಡಿ ಮಾಡಿ ತುಂಬಾ ಜನ ಹುಡುಗರು ಗೊತ್ತಿರುತ್ತೆ ಫೀಲಿಂಗ್ ಹೆಂಗಿರುತ್ತೆ.
ಹ್ಮ್
ಹೋಗಿ ಕೊಡ್ಬೇಕಾದ್ರೆ ಒಂದು ಆಡಿಯನ್ಸ್ ಬೇರೆ ಬೇರೆ ತರ, ಜನ ಬೇರೆ ತರ ಟ್ರೀಟ್ ಮಾಡ್ತಾರೆ.
ಹ್ಮ್
ಬಟ್ ಇವಾಗ ಒಂದು ಮೂವಿಯಾಗಿ ನಾವು ಒಂದು ಹೋಗಿ ನಮ್ಮ ಮೂವಿ ಟೀಮ್ ನಮ್ದು ನೋಡಿ ಅಂದಾಗ I was very happy and surprised. ಒಂದು welcome feeling ಇದೆ ನನಗೆ.
ಹ್ಮ್
ಆಡಿಯನ್ಸ್ ನಮ್ಮ ಜೊತೆ ಮಾತಾಡ್ತಿದ್ದಾರೆ, ಕಂಗ್ರಾಚುಲೇಟ್ ಮಾಡ್ತಿದ್ದಾರೆ, ಖಂಡಿತ ಬರ್ತೀವಿ ಅಂತಿದ್ದಾರೆ. ಟ್ರೈಲರ್ ನೋಡಿ, ಮೀನ್ ಟ್ರೈಲರ್ಗಿನ ಮುಂಚೆ ಒಂಥರ ರೆಸ್ಪಾನ್ಸ್, ಬಟ್ ಟ್ರೈಲರ್ ನೋಡಿದ್ಮೇಲೆ ಕನ್ನಡ ಜನ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಸ್ಟ್ರಾಂಗ್ ಫೀಲಿಂಗ್ ಬಂತು. It was very welcoming. ನಮ್ ಕನ್ನಡದವರೇ ಹಂಗೆ ವೆಲ್ಕಮಿಂಗ್ ಇರ್ತಾರೆ.
ಹೌದು
ಅದಕ್ಕೆ ಬೆಂಗಳೂರಲ್ಲಿ ಎಲ್ಲಾ ಭಾಷೆ, ಎಲ್ಲ ಸ್ಟೇಟ್ ಎಲ್ಲ ನಮ್ಮ ಬೆಂಗಳೂರಲ್ಲಿ ಇರೋ ರೀಸನೇ ಇದು.
ಹೌದು.
ಮಾತಾಡಿದ್ರೆ ಸಾಕು, ಒಂದು welcome feeling ಬರುತ್ತೆ.
ಕರೆಕ್ಟ್,
ಸೊ ನೀವು ಎಲ್ಲಿಯವರು, ನಿಮ್ ಬ್ಯಾಕ್ ಗ್ರೌಂಡ್ ಏನು?
ಹೌದು,
ಎಷ್ಟೊಂದ್ ಜನಕ್ಕೆ ಐಡಿಯಾನೂ ಇಲ್ಲ ನೀವು ಎಲ್ಲಿಯವರು ಅಂತ ಹೇಳಿ. ಸೊ ಹೇಳಿ, ನೀವು ಎಲ್ಲಿ ಓದಿದ್ದು, ಎಲ್ಲಿ ಬೆಳೆದಿದ್ದು?
ಕರೆಕ್ಟ್.
ಬೆಂಗಳೂರು ಹುಡುಗಿನ?
ಸೊ ಇಲ್ಲ, ಆ್ಯಕ್ಚುಲಿ ಹುಟ್ಟಿದ ಬೆಂಗಳೂರಿನಲ್ಲೇ, ಬಟ್ ನಾನು ಬೆಳೆದಿದ್ದೆಲ್ಲ ಕೊಡಗು, ವಿರಾಜಪೇಟೆ ಅನ್ನೋ ಒಂದು ಸ್ಮಾಲ್ ಟೌನಿಂದ. ಅದಾದಮೇಲೆ ಮತ್ತೆ ಓದಲಿಕ್ಕೆ ನಾನು ಬೆಂಗಳೂರಿಗೆ ಬಂದೆ. ನಾನು ಇಂಜಿನಿಯರಿಂಗ್ ಮಾಡಿರೋದು. ಸೊ ಓದಕ್ಕೆ ಇಲ್ಲಿ ಬಂದೆ. Then ಅಲ್ಲಿಂದ ನಂದು ಮಾಡ್ಲಿಂಗ್ ಜರ್ನಿ ಶುರು ಆಯಿತು ಆ್ಯಕ್ಚುಲಿ. ಸೊ ಅಲ್ಲಿಂದ ಕಾಂಟ್ಯಾಕ್ಟ್ ಸಿಕ್ಕಿ, ಆ್ಯಕ್ಚುಲಿ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತು. ಸೊ ಅಲ್ಲಿಂದ ಕಾಂಟ್ಯಾಕ್ಟ್ ಸಿಕ್ಕಿ ಬೇರೆ ಬೇರೆಯವ್ರ ಜೊತೆ ವರ್ಕ್ ಮಾಡಿ, ಅಲ್ಲಿಂದ ಒಂದು ರೆಫರೆನ್ಸ್ ಇಲ್ಲಿಗೆ ಹೋಗಿ ಒಂದು ಆಡಿಷನ್ ಆಗಿ ಹಿಂಗೆ ಸಿಕ್ಕಿರೋ ಒಂದು ಪಾತ್ರ ಇದು. So S.
So ನೀವು ಬೇಸಿಕ್ ತಿರುಪತಿಯವರು ಅಂತ ಕೇಳ್ದೆ ನಾನು.
ಹುಟ್ಟಿದ್ದು ತಿರುಪತಿ, ಭಯಂಕರ ರಿಸರ್ಚ್ ಮಾಡಿದ್ರು ಮೇಡಮ್.
ಹೌದಾ?
ಹುಟ್ಟಿದ್ದು ತಿರುಪತಿ, ಬೆಳೆದಿದ್ದು ಬೆಂಗಳೂರೇ. ನಾನು 3 ವರ್ಷ
ನಿಮ್ದು ಲವ್ ಇಂಟರ್ನ್ ಅಂತ ಕೂಡ ಶಾರ್ಟ್ ಫಿಲಿಮ್ಸ್ ಅಂದ್ರೆ ಎಪಿಸೋಡ್ಸ್ ವೈಸ್ ಬಿಟ್ಟಿದ್ದೀರಲ್ಲ,
ಸೂಪರ್ ಬಿಡು,
ಕರೆಕ್ಟ್.
ಅದು ತೆಲುಗು ಅಲ್ಲೇ?
ಸೂಪರ್ ಸೂಪರ್. ಆಗಲ್ಲ, ಕನ್ನಡದಲ್ಲೇ.
ಕನ್ನಡದಲ್ಲಿ? ಹಾ.
ನಾನು ಏನು ತೆಲುಗಲ್ಲಿ ಆಕ್ಟ್ ಮಾಡಿಲ್ಲ. ಕನ್ನಡ, I mean ನಾನು ಹುಟ್ಟಿದ್ದಲ್ಲಾದ್ರೂ ನಾನು ಬೆಳೆದಿದ್ದೆಲ್ಲ ಇಲ್ಲೇ. ನನ್ನ ಭಾಷೆದೇ ನಿಮ್ಗೆ ಗೊತ್ತಾಗುತ್ತೆ ನನಗೆ ಎಷ್ಟು ಕನ್ನಡ ಇದು ಅಂತ.
ಕನ್ನಡ ತುಂಬಾ ಚೆನ್ನಾಗಿದೆ.
ತುಂಬಾ ಪ್ರೊಡ್ಯೂಸರ್ ಪ್ರೊಡಕ್ಷನ್ ಬೇರೆ ಸ್ಟೇಟ್ ಅಲ್ಲಿ ಇದ್ರು ತುಂಬಾ ಜನ ಹೇಳಿದ್ರು, ನೀವು ಯಾಕೆ ತೆಲುಗು ಅಲ್ಲೇ ಮಾಡಬಾರ್ದು? ಇವರೇ ಹೇಳಿದ್ರು, ತೆಲುಗು ಸ್ಕ್ರಿಪ್ಟ್ ತೆಲುಗು ಆಡಿಯನ್ಸ್ಗೆ ಸಖತ್
ಹೌದು,
ಹಾ
ಕನೆಕ್ಟ್ ಆಗುತ್ತೆ, ಇದು ತೆಲುಗು ಫಿಲ್ಮ್ ಸ್ಕ್ರಿಪ್ಟ್ ತರ ಇದೆ, ನೀವು ಅಲ್ಲಿ ಮಾಡ್ಬೋದು. ಇಲ್ಲ, ನಾನು ಇಲ್ಲಿ ಮಾಡ್ಬೇಕು ಅಂತಿದ್ದೀನಿ, ಯಾಕೆ ಇಲ್ಲಿ ಮಾಡಬಾರ್ದಾ? ನನ್ನ
ಹಾ, because Gandhi Reddy ಅಂದ್ರೆ
I mean ಬೇರೆ ನಾನು ಮಾಡ್ಬೇಕು ಅಂದ್ರೆ ಇಲ್ಲ.
ಅಂದರೆ ಹಾಂ, ಕರೆಕ್ಟ್
ಯೂಶುವಲ್ ಆಗಿ ರೆಡ್ಡಿ ಅಂದ್ರೆ ತೆಲುಗು ಅವರು, ಆಂಧ್ರದವರು
ತೆಲುಗು
ಕರೆಕ್ಟ್ ಕರೆಕ್ಟ್.
ಅಂದ್ಕೊಂಡ್ಬಿಡ್ತಾರೆ.
ನನಗೂ ಅದೇ ಡೌಟ್ ಅಲ್ಲ. Not like ನೀವು ಇಲ್ಲಿ ಮಾಡ್ಬೇಡ, I am happy that ನೀವು ಕನ್ನಡದಲ್ಲಿ ಮಾಡ್ತಿದ್ದೀರಾ ಅಂತ, ಬಟ್ ಡೌಟ್ ಬರುತ್ತೆ.
ಕನ್ನಡನೇ ಮಾಡ್ಬೇಕು ಅಂತ ಫಿಕ್ಸ್ ಆಗಿದ್ದು. ಸೊ I mean ನನ್ ಓದಿದ್ದೆಲ್ಲ ಇಲ್ಲಿ.
ನೀವ್ ಕಾಲೇಜ್ ಎಲ್ಲ ಓದಿದ್ದು ಇಲ್ಲೇ? ಹಾ,
PGCET exam ಬರ್ತೀವಿ, ಸೀಟ್ ತಗೊಂಡಿದ್ದೀನಿ. ಆ ರೇಂಜ್ ಇಲ್ಲಿ ಓದಿದ್ದೀನಿ, ಸೆಟ್ಲ್ ಆಗಿದ್ದೀನಿ.
ಓಕೆ. ಹಂಗಾದ್ರೆ ನಮ್ ಪಕ್ಕ ಕನ್ನಡದವರು ನೀವು.
ಕನ್ನಡದಲ್ಲಿ.
ಓದಿದ್ದು ಮೇಡಮ್?
ನಾನು ಹುಟ್ಟಿ ಬೆಳೆದಿದ್ದಲ್ಲ ಬೆಂಗಳೂರೇ, ಬೆಂಗಳೂರು ಹುಡುಗಿ. ನಮ್ಮ ತಂದೆ ಶಿವಮೊಗ್ಗ ಕಡೆಯವರು, ಅಮ್ಮ ವೇಲೂರು ತಮಿಳ್ನಾಡು ಕಡೆಯವರು. ನಾನು ಸ್ಕೂಲ್ ಟೈಮಿಂದಾನೇ ಆ್ಯಕ್ಟಿಂಗು ಮತ್ತು ಡ್ರಾಮಾ, ಡಾನ್ಸಲ್ಲೆಲ್ಲ ಇಂಟ್ರೆಸ್ಟ್ ಇತ್ತು. 2016ರಲ್ಲಿ ಮಿಸ್ ಕರ್ನಾಟಕ ಗೆದ್ದೆ. ಸೊ ಆಗಿಂದ ನನಗೆ ಈ ಜರ್ನಿ ಶುರುವಾಗಿದ್ದು ಸಿನಿಮಾಸಲ್ಲಿ. ನಾನು ಗುಡುಗುಡಿಯ ಸೇದಿ ನೋಡು, ಪುನಾರಂಭ, don't tell mother ಅಂತ ಇಷ್ಟವರೆಗೆ ಮಾಡಿದ್ದೀನಿ. ಅದನ್ನ ಬಿಟ್ಟು
Don't Tell Mother Busan film festival ಅಲ್ಲಿ ಇದಾಗಿತ್ತು ರೀಸೆಂಟ್ ಆಗಿ,
ಹಾ,
Kannada film.
Kannada film.
So ಅದು ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಬೆಂಗಳೂರಿಗೆ ತರ್ತಾರೆ. ಬಟ್ ಅದನ್ನ ಬಿಟ್ಟರೆ ಸಾಕಷ್ಟು ads, short films, music videos ಮಾಡಿದ್ದೀನಿ. ಈಗ ಪ್ರೇಮ ಮಧುರಮಲ್ಲಿ ಮೇಘನಾ ಅಂತ ಪಾತ್ರ ಮಾಡಿದ್ದೀನಿ.
ಪಾತ್ರ ಮಾಡ್ತದೆ,
ಆಕ್ಚುಲಿ ನಾನು ಅವ್ರನ್ನ ಆಡಿಷನ್ ಅಲ್ಲ, ಅವ್ರು ನಮ್ಮನ್ನ ಆಡಿಷನ್ ಮಾಡ್ತಾರೆ.
ಎಕ್ಸ್ಪೀರಿಯನ್ಸ್ ಇದಾರೆ.
ಆ ಥರ ಅಲ್ಲ.
ಸೊ ನಿಮ್ಗೆ ಮೂರ್ ಜನಕ್ಕೂ ಈ ಪ್ರಶ್ನೆ, ಕಾಲೇಜ್ ಸ್ಕೂಲ್ ಡೇಸ್ ಅಲ್ಲಿ ನಿಮ್ಗೆ ಲವ್ ಕ್ರಶ್ ಟೀಚರ್ಸ್ ಮೇಲೆ ಆಗಿರ್ಬೋದು ಅಥವಾ ಕ್ಲಾಸ್ಮೇಟ್ಸ್ ಮೇಲೆ ಆಗಿರ್ಬೋದು, ಅದು ಎಲ್ರಿಗೂ ಆಗಿರುತ್ತೆ ಅಫ್ಕೋರ್ಸ್. ಸೊ ನಿಮ್ಗೆ ಯಾರಾದ್ರು ಯಾವ ಕ್ಲಾಸಲ್ಲಿ ಇದ್ರ ಅವಾಗ?
ಆಗಿದೆ ಆಗಿದೆ. ವಾವ್, I mean, C, ಎಲ್ಲ ಕಡೆನೂ ನೀವು ಹೋದಾಗ of course you'll find someone attractive, ಚೆನ್ನಾಗಿರ್ತಾರೆ, ಸೊ ನೋಡ್ತೀವಿ. ಸೊ ಯಾ, ಸ್ಕೂಲ್ ಇಲ್ಲ, ಒಂದು ಸ್ವಲ್ಪ ಕಾಲೇಜ್, because ಆ ಟೈಮಲ್ಲಿ ಇನ್ನೂ ಸಿ ಟೀಚರ್ಸ್ ಅಂತ ಇದ್ದಾಗ ಜಾಸ್ತಿ ಲೇಡೀಸ್ ಇದ್ರು ಆ್ಯಂಡ್ ಆಲ್ ಆಫ್ that.
ಸ್ಕೂಲಲ್ಲಿ?
ಇಲ್ಲ, ಆ ಟೈಮಲ್ಲೆಲ್ಲ mostly college, engineering, you have that thing.
Express ಮಾಡಿದ್ರ?
ಇಲ್ಲ ಇಲ್ಲ ಇಲ್ಲ, ನೋ ನೋ ನೋ, ಎಕ್ಸ್ಪ್ರೆಸ್ ಮಾಡಿಲ್ಲ. ಬಟ್ ಯಾ, ಎಲ್ಲರಿಗೂ ಆಲ್ಮೋಸ್ಟ್ ಅದು ಹೆಂಗಿರುತ್ತೆ ಅಂದರೆ, ನಿಮ್ಗೆ if you like some lecturer, ಕ್ಲಾಸಲ್ಲಿರೋ ಎಲ್ಲ ಹುಡುಗಿರಿಗೂ they like that lecturer, it will be like, so ಆ ಥರ.
ನಿಮ್ಗೆ ಎಷ್ಟು ಪ್ರಪೋಸಲ್ಸ್ ಬಂದಿದೆ? ಕಾಂಪಿಟೇಷನ್ ಜಾಸ್ತಿ,
ಯಾ, ಎಲ್ಲ ಎವ್ರಿಬಡಿ ವುಡ್ ಲೈಕ್ ಏನೋ ಒಂದು ಚೆನ್ನಾಗಿರುತ್ತೆ. ಆ್ಯಂಡ್ ಅವ್ರು ಬಂದು ಟೀಚ್ ಮಾಡ್ತಾ ಇರ್ತಾರೆ ನಮಗೆ ಅಂದಾಗ ಎಸ್, ಕ್ರಶ್.
ಬಂಕ್ ಮಾಡೋ ಚಾನ್ಸಸ್ ಇರಲ್ಲ ಆಗ.
ಫೇವ್ರೆಟ್ ಸ್ಟೂಡೆಂಟ್ ಆದರೆ ಬಂಕ್ ಮಾಡೋಕ್ಕೂ ಬಿಡ್ತಾರೆ, ಮಾರ್ಕ್ಸು ಕೊಡ್ತಾರೆ. ಬಟ್ ಅದರ್ವೈಸ್ ಯಾರು ಹೋಗಿ ಎಕ್ಸ್ಪ್ರೆಸ್ ಎಲ್ಲ ಮಾಡಿಲ್ಲ.
ನಿಮ್ಗೆ ಎಷ್ಟು ಲವ್ ಲೆಟರ್ಸ್ ಬಂದಿದೆ, ಅಂದ್ರೆ ಪ್ರಪೋಸಲ್ಸ್ ಬಂದಿದೆ? ಈಗ ಲವ್ ಲೆಟರ್ಸ್ ಎಲ್ಲ ಹೋಯ್ತು, ಇವಾಗ ಇನ್ಸ್ಟಾಗ್ರಾಮ್ ಅಲ್ಲೇ ಮೆಸೇಜಸ್ ಜಾಸ್ತಿ.
ಹಳೆ ಅದೇ ನಾನು ಹೇಳೋಕೆ ಬಂದೆ, ನೋ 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 ಆಯ್ತು, ಲವ್ ಲೆಟರ್ಸ್ ಆ ಥರ ಯಾರು ಬಂದಿಲ್ಲ. Because ನೀವು ಹೇಳ್ದಂಗೆ ಈ ಕಾಲದಲ್ಲಿ ಯಾರು ಬರೆಯಲ್ಲ, ಬರೆದ್ರೆ ಚೆನ್ನಾಗಿರುತ್ತೆ, ಯಾರ್ದು ಬಂದಿಲ್ಲ. ಬಟ್ ಯಾ, ಪ್ರಪೋಸಲ್ಸ್ ಬಂದಿದೆ, ಬಟ್ ಎಂಟರ್ಟೈನ್ ಮಾಡಿಲ್ಲ ಅಷ್ಟೊಂದು.
ಸೊ ನೀವ್ ಎಷ್ಟ್ ಜನಕ್ಕೆ ಪ್ರಪೋಸ್ ಮಾಡಿದೀರಾ?
ನಾವು ಮಾಡಬಾರ್ದಾ?
ಅದೇ ಅವ್ರಿಗೆ ಮಾಡೋ ಕ್ವಶನ್ ಚೇಂಜ್ ಆಯ್ತು ನಿಮಗೆ.
ನೋಡ್ದಾ? ನೋಡಿ, ಫೀಮೇಲ್ ಡಾಮಿನೇಷನ್ ಅಂದ್ರೆ ನಮ್ಗೆ ಯಾರು ಮಾಡಲ್ಲ ಅಂತ ನೀವೇ ಫಿಕ್ಸ್ ಆಗ್ಬಿಟ್ರಿ ಮೇಡಮ್, ಫಿಕ್ಸ್ ಆಗ್ಬಿಟ್ರಿ
ಅಂದ್ರೆ ಹುಡ್ಗುರ್ಗ್ ಯೂಶಲ್ ಆಗಿ, ಅಂದ್ರೆ ಹುಡ್ಗುರೇ ಯೂಶಲ್ ಆಗಿ ಮಾಡ್ತಾರೆ ಅಂತ.
ಮೇಡಮ್. ಏನಂದ್ರೆ ನಾವು ಮಾಡಿದ್ರೆ
ಅಂದ್ರೆ ಹುಡ್ಗಿರ್ಗೊಂದ್ ಜಂಬ ಇರತ್ತೆ, ಹುಡ್ಗುರ್ ನಮ್ಗೆ ಅಪ್ರೋಚ್ ಮಾಡ್ಬೇಕು, ನಾವ್ ಯಾಕೆ ಮಾಡ್ಬೇಕು ಅನ್ಕೊಂಡು.
ಮಾಡು ಮಾಡು ಅಂತ, ಮಾಡು ಮಾಡು ಅಂತ ಇಂಡೈರೆಕ್ಟ್ ಆಗಿ ಹಿಂಟ್ ಕೊಡ್ತಾ ಇರ್ತಾರೆ. ನೀವ್ ಮಾಡಲ್ಲ, ನಾವೇ ಮಾಡ್ಬೇಕು.
ಅದಕ್ಕೋಸ್ಕರ ಕೇಳಿದೆ, ಪ್ರಶ್ನೆನೇ ಚೇಂಜ್.
ಪ್ರಶ್ನೆ ಚೇಂಜ್ ಪಾಪ, ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟರಲ್ಲಿ
ಆತರ ಹಿಂಟ್ ಕೊಟ್ಟವರು ಅಂದ್ರೆ ಇದಾರೆ ಮೇಡಮ್, ಇದಾರೆ, ದೇವ್ರ ದಯೆಯಿಂದ ಇದಾರೆ.
ತುಂಬಾ ಜನ ಇದಾರೆ.
ನಮ್ಮ ಅಪ್ಪ ಅಮ್ಮಗೆ ನಂಗೆ ಒಳ್ಳೆ ಇದು ಕೊಟ್ಟಿದ್ದಕ್ಕೆ. ಬಟ್ ನನ್ ಸೈಡ್ ಏನಂದ್ರೆ ಮೇಡಮ್, ಒಳ್ಳೆ ಇಂಟ್ರೆಸ್ಟ್ ಇದ್ರು ಮನೇಲಿ ನಮ್ಮಮ್ಮ ಬೆಳಿಗ್ಗೆ ಸ್ಕೂಲ್ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಒಂದೇ ಹೇಳೋದು, ಹುಡುಗಿರು ಹತ್ರ ಹುಷಾರಾಗಿರು, ಸರಿ ಇಲ್ಲ ಈಗಿನ ಕಾಲ ಹುಡುಗಿರು.
ಇವಾಗೂ ಹೇಳ್ತಾರ?
ಈಗಲೂ ಹೇಳ್ತಾರೆ, ಈ ಲವ್ ಇವೆಲ್ಲ ಬೀಳ್ಬೇಡ ಅದು ಇದಂತ. ಅದರಿಂದ ಸ್ವಲ್ಪ ಭಯ ಭಕ್ತಿ ಇತ್ತು. ಯಾರ ಮೇಲೆ ಇಷ್ಟ ಬಂದ್ರು
ಇತ್ತು ಅಂದ್ರೆ ಈಗ ಹೋಗಿದೆ.
ಇತ್ತು, ಇವಾಗ ಹೋಯ್ತು.
ದೊಡ್ಡವರಾದಲ್ಲ ಮೇಡಮ್, ಸ್ವಲ್ಪ ಸ್ವಲ್ಪ ಸರಿ ತಪ್ತಾ ಇದೆ ಇವಾಗ ಇವಾಗ.
ತುಂಬಾ ಟ್ರ್ಯಾಕ್ ಚೇಂಜ್ ಆಗಿದೆ.
ಬಟ್ ಇಲ್ಲ ಮೇಡಮ್, ಯಾರಿಗೂ ಏನು ಹೇಳ್ಕೊಡಕ್ಕೂ ಇಲ್ಲ.
ಯಾರಿಗೂ ಪ್ರಪೋಸ್ ಮಾಡಿಲ್ಲ. ನಿಮಗ್ ಯಾರಾದ್ರೂ ಮಾಡಿದಾರ?
ಮಾಡಿದ್ರು ಮೇಡಮ್. ಅದು ಒಂದೇನಂದ್ರೆ, ನನ್ನ ಹೆಸರು ಗೊತ್ತಲ್ಲ ಮೇಡಮ್, ಗಾಂಧಿ ಅಂತ. ಯಾರಿಗಾದ್ರೂ ಕೆಲವೊಬ್ರು ಆಧಾರ್ ಕಾರ್ಡ್ ಕೇಳ್ತಾರೆ, ಅವಾಗ ನಾವು ಹಿಡ್ಕೊಂಡು ನೋಡ್ತೀನಿ.
ಸೊ ಅವ್ರ ತರ ತುಂಬಾ ಕಾಮ್ ಆಗಿರ್ತೀರಾ, ಪೇಷನ್ಸ್.
ಇವಾಗ ಸ್ಕೂಲು ಕಾಲೇಜಲ್ಲಿ ಏನಂದ್ರೆ ಎಲ್ಲರೂ they have to earn their name. ನನ್ಗೆ ಆಲ್ರೆಡಿ ನೇಮ್ ಇತ್ತು, ಅದನ್ನ ಉಳ್ಸ್ಕೊಳೋದೇ ದೊಡ್ಡ ಟಾಸ್ಕ್ ಆಗಿತ್ತು. ಸೊ ಒಳ್ಳೆ ಸ್ಟೂಡೆಂಟ್ ತರ ಡೀಸೆಂಟ್ ಆಗಿ ಮೈಂಟೈನ್ ಮಾಡ್ಕೊಂಡೆ ಬಂದೆ.
ಹ್ಮ್
ಒಂದ್ ಹುಡುಗಿ ಒಂದು ಪ್ರಪೋಸ್ ಮಾಡಿದ್ಲು. ನಾನು ಒಂದು ಕ್ವಶನ್ ಕೇಳಿದೆ PUC ನಲ್ಲಿ, ನೀನ್ ಯಾಕೆ ನನ್ನ ಲವ್ ಮಾಡ್ತಿದ್ಯಾ ಅಂತ ಒಂದು ಕೇಳಿ.
ಹ್ಮ್
ಏನ್ ಇಷ್ಟ?
ಹ್ಮ್
ನೀನ್ ಎಲ್ಲರ ಹತ್ರ ತುಂಬಾ ಸಾಫ್ಟ್ ಆಗಿ ಮಾತಾಡ್ತೀಯ, ನೀನು ಎಲ್ಲಾನು ರೆಸ್ಪೆಕ್ಟ್ ಇಂದ ಕರೀತೀಯ. ಅಮ್ಮ, ನಾನು ಒರಿಜಿನಲ್ ಗೊತ್ತಿಲ್ಲ, ಇದು ಮೈಂಟೈನ್ ಮಾಡ್ತಿರೋದು ನಾನು.
ಕರೆಕ್ಟ್ ಕರೆಕ್ಟ್.
ಒರಿಜಿನಲ್ ನೋಡಿದ್ರೆ ಭಯ ಪಡ್ತೀನಿ.
ಒರಿಜಿನಲ್ ಸಿನಿಮಾ ಅಲ್ಲಿದೆ ಅಂತ.
ಅಂದ್ರೆ ಆತರ ಯಾವತ್ತಾದ್ರೂ ಒಂದು ಫ್ರೀಡಮ್ ದಾಟಿದ್ರೆ
ಇವಾಗ ನಾನ್ ಅರ್ಥ ಮಾಡ್ಕೋತೆ, ಕೋಡ್ ಡಿಕೋಡ್ ಮಾಡ್ತಿದೀನಿ. ಅಂದ್ರೆ ನಿಮ್ ಸಾಫ್ಟ್ ಆಗಿ ಕಾಣಿಸ್ತೀರಾ, ಆದ್ರೆ ಒರಿಜಿನಲ್ ಎಲ್ಲ ಸಿನಿಮಾ ಮೂಲಕ ತಂದಿದ್ದೀರಾ ಅಂತ, ಕರೆಕ್ಟಾ?
ಸೊಸೈಟಿಗೋಸ್ಕರ ನಾವು ಒಂದು ಲೈಫ್ ಲೀಡ್ ಮಾಡ್ತಿಲ್ಲ ಮೇಡಮ್. ರಾಮ ರಾಮ್ ಸತಿ ಆತರ, ಆಮೇಲೆ ಹಮ್ ಸಬ್ ಕೃಷ್ಣ ಹೈ, ಅದು ಬೇರೆ.
ಓ ಹಂಗೆ.
ಓಕೆ, ನಿಮ್ಗೆ ಎಷ್ಟು ಪ್ರಪೋಸಲ್ಸ್ ಬಂದಿದೆ?
ಬಂದಿದೆ, ಅವ್ರು ಹೇಳ್ದಂಗೆ ಎಂಟರ್ಟೈನ್ ಮಾಡಿಲ್ಲ.
ಮೇಡಮ್, ಈಗಲೂ ಬೆಳಗ್ಗೆ ಬಂತು ಮೇಡಮ್, ಆಂಕರ್ಗಳು ಪ್ರಪೋಸ್ ಮಾಡ್ತಾರೆ, ಆ ರೇಂಜ್ ಇದೆ.
ಅಯ್ಯೋ, ಏನಿಲ್ಲ, ಸುಮ್ಮನೆ
ನಂಗೆ
ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಒಬ್ಬ ಕರ್ದು, "You look so pretty, what's your name?
ಹೇಳ್ತಾರ.
I am interested in you," ಈ ತರ ಎಲ್ಲ ಇತ್ತಿರ್ತದೆ.
ಹೌದಾ?
ಸುಮ್ಮನೆ ರೀ.
ನನ್ ಕಣ್ ಮುಂದೆ ಆಯ್ತು ಮೇಡಮ್.
ನೋಡಿ, ಹಂಗ ಸಾಕ್ಷಿ ಅವರೇ ಇದಾರೆ.
ಜೊತೆಗೆ ಜಿಮ್ಗೆ ಹೋಗ್ತಿದ್ವಿ ಅವಾಗೆಲ್ಲ.
ಬ್ರೇಕಪ್ ಯಾರಿಗೂ ಹೋಗಿಲ್ವಾ ಮೂರು ಜನರ ಲೈಫಲ್ಲಿ? ಒಂದ್ ಬ್ರೇಕಪ್, ಒಂದು
ತುಂಬಾ ಭಯಂಕರ ಆಗಿದೆ ಒಂದ.
ನೋಡಿ,
ಅವ್ರ ಎಕ್ಸ್ಪ್ರೆಷನ್ ನೋಡಿದ್ರೆ ಆಗಿದೆ, ಹೇಳ್ಕೊಳಕ್ ಆಗಲ್ಲ.
ಯಾ, ಕರೆಕ್ಟ್
ಯಾರ ತಾನೇ ಆಗಿರಲ್ಲ ಮೇಡಮ್.
ಎಕ್ಸಾಕ್ಟ್ಲಿ ನಾನು ಥಿಂಕ್.
ಆಗಿದೆ, ಹೇಳ್ಕೊಳಕ್ಕಾಗಲ್ಲ.
ಮೂವ್ ಆನ್ ಆಗೋದು ಒಂದು ಪಾರ್ಟ್ ಆಫ್ ಸಿನಿಮಾ ಈಗ.